ನಾನು ಅಶ್ವಿನ್ ಕುಮಾರ್ ಅಂತ. ನೋಡಿ ನನ್ನ ಸ್ಟೈಲ್ ಹೇಗಿದೆ. ಹಾಯ್, ಹಲೋ, ನಮಸ್ತೆ, ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಮಹಾವತಾರ್ ಫೌಂಡೇಶನ್ ಅಂತಂದ್ರೆ ನಾನ್ ಕೇಳಿದ್ದೆ ಅಷ್ಟೇ, ಯಾವ ರೀತಿ ನಿರೂಪಣೆ ಮಾಡ್ಬೇಕು ಅಂತ ನಾನ್ ರಾತ್ರಿ ಆಯ್ತಾನೆ ಕಲ್ತ್ಕೊಂಬಂದಿದ್ದೀನಿ. ಹಾ, ನನ್ನ ಹೆಸರು ಅಶ್ವಿನ್ ಕುಮಾರ್ ಅಂತ. ನೋಡಿ ನನ್ ವೇಷಭೂಷಣ ಹೇಗಿದೆ. ಮಹಾವತಾರ್ ಫೌಂಡೇಶನ್ ಅಲ್ಲಿ ಬಹುಶಃ ಈ ತರ ಯಾರು ಬಂದಿರ್ಲಿಕ್ಕಿಲ್ಲ ಅಲ್ಲ, ಏನಂತೀರ?
ಝೂಮ್ ಮಾಡಿ ನೋಡ್ತಿದ್ದೀನಿ, ಝೂಮ್ ಝೂಮ್ ಅಲ್ಲಿ ನೋಡ್ತಿದ್ದೀನಿ ನಾನು. ಯಾರು ಅಶ್ವಿನ್ ಕುಮಾರ್ ಇವರು? ಸ್ವಲ್ಪ ಕನ್ನಡಕ ತೆಗೀರಿ ನೋಡೋಣ.
ಹಾ, ಓಕೆ.
ಓ, ನೀವಾ? Okay okay okay.
ನಾನ್ ಸುಂದರ, ನಾನು ನೀವು ನೋಡ್ಬೇಕಾ? ಆಕ್ಚುಲಿ ಈ ಸ್ಪೆಕ್ಸ್ ನನ್ಗೆ ಚೆನ್ನಾಗ್ ಕಾಣೋದಿಲ್ಲ, ಇನ್ನೊಂದ್ ಸ್ಪೆಕ್ಸ್ ಚೇಂಜ್ ಮಾಡ್ತೀನಿ.
ಅದ್ಭುತ ಅದ್ಭುತ, ಪರಮಾದ್ಭುತ.
ಮೇಡಮ್, ನಾನು ಇನ್ನೂ ಸ್ಪೆಕ್ಸೇ ಹಾಕೊಂಡಿಲ್ಲ, ಅದ್ ಹೆಂಗ್ ಹೇಳ್ಬಿಡ್ತೀರಾ? ಇರ್ರಿ, ಕಂಪ್ಲೀಟ್ ಆಗಿ ಹಾಕೊಳ್ತೀನಿ.
ಹೇರ್ ಸ್ಟೈಲ್ ಪರಮಾದ್ಭುತ.
ನೋಡಿ,
ಸೂ
ನನ್ ಸ್ಪೆಷಲ್ ಏನ್ ಗೊತ್ತಾ? ಎಲ್ಲಾ ಗಂಡಸ್ರು ಅಚ್ಚುಕಟ್ಟಾಗಿ ತೋಳಲ್ಲಿ ಉಕ್ಸಾಕೊಳ್ತಾರೆ, ನಾನ್ ಹಾಕೊಳ್ಳೋದೇ ಇಲ್ಲ. ನನ್ ಸ್ಟೈಲೇ ಹೀಗೆ. ಇಷ್ಟ ಆಯ್ತಾ ನಿಮ್ಗೆಲ್ಲ?
Ashwin Kumar, Ashwin Kumar, I love you.
ಹಾ, ನಾನು ಅಂದ್ರೆ ಹುಡುಗಿರ್ ಸಾಲ್ ಸಾಲ ಕ್ಯೂನಲ್ಲಿ ನಿಂತ್ಕೊಳ್ತಾರೆ. ಅದ್ರಲ್ಲಿ ನೀವು ನನ್ನನ್ನ I love you ಅನ್ನೋದ್ರಲ್ಲಿ ಏನು ಸಂದೇಹ ಇಲ್ಲ. ಬೈದ ಬೈ, ನೋಡೋಣ ಯಾರೆಲ್ಲ ನನ್ನ ಹಂದಕ್ಕೆ ನನ್ನ ಸ್ಟೈಲ್ಗೆ ಫಿದಾ ಆಗ್ತಾರೆ, ನಾನು ನೋಡ್ತಾ ಬರ್ತೀನಿ. <laughs>